ಅಂತಕ್ಕಂಥದ್ದು ಒಂದು ಹಾಸ್ಯಾಸ್ಪದ. 2 ವರ್ಷಗಳ ಹಿಂದೆ ಹರಿಯಾಣ ಮತ್ತು ಪಂಜಾಬ್ ಮತ್ತು ದೇಶದ ರೈತರು ದೆಹಲಿ ಗಡಿ ಭಾಗದಲ್ಲಿ ಪ್ರತಿಭಟನೆ ಮಾಡೋ ಸಂದರ್ಭದಲ್ಲಿ ಯಾವುದೇ ರೀತಿಯ ನೈತಿಕತೆ ಭಾರತೀಯ ಜನತಾ ಪಾರ್ಟಿಗಿಲ್ಲ. ಅವರ ನಾಯಕ ನರೇಂದ್ರ ಮೋದಿ ಒಂದೇ ಒಂದು ರೈತರನ್ನು ಭೇಟಿ ಮಾಡಿ ಅವರ ಸಮಸ್ಯೆ ಬಗ್ಗೆ ಅವ್ರಿಗೆ ಕಿವಿ ಕೊಡಲಿಲ್ಲ. 700 ಜನ ಪ್ರಾಣ ಕಳ್ಕೊಂಡ್ರು, ಒಂದೇ ಒಂದು ಕುಟುಂಬವನ್ನು ಕರೆದು ಸ್ವಾಂತನ ಹೇಳಲಿಲ್ಲ. ಇವ್ರಿಗೆ ಯಾವುದೇ ರೀತಿಯ ನೈತಿಕ ಹಕ್ಕಿಲ್ಲ ರೈತರ ಬಗ್ಗೆ ಮಾತಾಡಲಿಕ್ಕೆ. ರೈತ ಸಂಘಟನೆಗಳು ಬೇರೆ ಸಂಘಟನೆಗಳು ಮಾಡ್ತಕ್ಕಂಥ ಪ್ರತಿಭಟನೆಗೆ ನಾವು ಸ್ವಾಗತ ಮಾಡ್ತೀವಿ. ಪ್ರಜಾಪ್ರಭುತ್ವದಲ್ಲಿ ಎಲ್ರಿಗೂ ಸಹ ಹಕ್ಕಿದೆ ಪ್ರತಿಭಟನೆ ಮಾಡಲಿಕ್ಕೆ. ಭಾರತೀಯ ಜನತಾ ಪಾರ್ಟಿಯವರಿಗೆ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಲ್ಲ. ಚರ್ಚೆಗೆ ನರೇಂದ್ರ ಮೋದಿ ಅವರು ಅವಕಾಶ ಮಾಡಿಕೊಡೋದಿಲ್ಲ ಕೇಂದ್ರ ಸರ್ಕಾರದಲ್ಲಿ. ಆದ್ದರಿಂದ ನಮಗೆ ಭಾರತೀಯ ಜನತಾ ಪಾರ್ಟಿಯವರು ಪಾಠ ಹೇಳ್ಕೊಳ್ಳೋದು ಬೇಡ. ಅವರು ಪ್ರತಿಭಟನೆ ಮಾಡಿದ್ರೆ ಅದನ್ನು ಎಲ್ಲ ರೀತಿಯಲ್ಲೂ ಸಹ ನಾವು ಅದಕ್ಕೆ ಉತ್ತರ ಕೊಡಲಿಕ್ಕೆ ತಯಾರಿದ್ದೇವೆ.
ಪಂಜಾಬ್ನಲ್ಲಿ ಕಾಂಗ್ರೆಸ್ ನಾಯಕಿ ನವಜೋತ್ ಕೌರ್ ಅವರು ಸರ್ ಒಂದು ಗಂಭೀರ ಆರೋಪ ಮಾಡಿದ್ದಾರೆ, ಕಾಂಗ್ರೆಸ್ನಲ್ಲಿ ಸಿಎಂ ಆಗೋದಕ್ಕೆ 500 ಕೋಟಿ ಕೊಡಬೇಕು ಅಂತ.
ಅವ್ರು ಯಾವ ಪಾರ್ಟಿನಲ್ಲಿ ಇದ್ದಾರೆ ಅಂತ ಕೇಳ್ಕೊಳ್ಳಿ, ಆಮೇಲೆ ಉತ್ತರ ಕೊಡ್ತೀನಿ.
ರಾಜ್ಯದಲ್ಲೂ ಕೂಡ ಕುರ್ಚಿ ಕಚ್ಚಾಟ ನಡೀತಾ ಇದೆ, ಅದಕ್ಕೆ ಹೋಲಿಕೆ ಮಾಡಿ
ರಾಜ್ಯದಲ್ಲಿ ಕುರ್ಚಿ ಕಟ್ಟಡ ನಡೀತಾ ಇದೆ. ಭಾರತೀಯ ಜನತಾ ಪಾರ್ಟಿಯಲ್ಲಿ ಅಶೋಕನ್ನ ಮತ್ತು ವಿಜೇಂದ್ರ ಅವ್ರನ್ನ ತೆಗಿಲಿಕ್ಕೆ ಭಾಳ ದೊಡ್ಡ ದಂಡೆ ಡೆಲ್ಲಿಗೆ ಬಂದಿತ್ತು. ಅದ್ರ ಬಗ್ಗೆ ಯಾಕೆ ಸ್ವಲ್ಪ ಚರ್ಚೆ ಮಾಡಿ. ಯಾಕಂದರೆ ಅವ್ರೇನಾದರೂ ಅವಿಶ್ವಾಸ ನಿರ್ಣಯನ ಮಂಡನೆ ಮಾಡ್ತೀನಿ ಅಂದರು. ಅವ್ರಿಗೇನಾದರೂ ವಿಶ್ವಾಸ ಇದ್ದರೆ ಅವಿಶ್ವಾಸ ನಿರ್ಣಯ ಮಂಡನೆ ಮಾಡಲಿ, ಅದಕ್ಕೆ ಪೂರ್ಣ ವಿಶ್ವಾಸದಿಂದ ನಾವು ಉತ್ತರ ಕೊಡ್ತೇವೆ.
ಈಗ
ಪ್ರಣವಾನಂದ ಅಂತ ಸ್ವಾಮೀಜಿ ನಿಮ್ಮ ಸಮುದಾಯದ ಸ್ವಾಮೀಜಿನ ಅವರು
ಸರ್
ಅದ್ರ ಬಗ್ಗೆ ಎಲ್ಲ ಮಾತಾಡೋದಿಲ್ಲ.
ಸರ್ ಈಗ ದೆಹಲಿಗೆ ಭೇಟಿ ಮಾಡಿ ತಾವು ರಾಹುಲ್ ಗಾಂಧಿ ಭೇಟಿ ಮಾಡಿ ರಾಜ್ಯದ ವಿಚಾರ ಚರ್ಚೆ ಮಾಡಿದ್ರಿ, ಅಧಿಕಾರ ಹಂಚಿಕೆ ಬಗ್ಗೆ ಚರ್ಚೆ ಮಾಡಿದ್ರ?
ಡೆಲ್ಲಿಗೆ ಭೇಟಿ ಮಾಡೋದು ನಾನು 50 ವರ್ಷದಿಂದ, ಸುಮಾರು 30 ವರ್ಷದಿಂದ ಡೆಲ್ಲಿಗೆ ಭೇಟಿ ಮಾಡ್ತಾನೆ ಇರ್ತೀನಿ. ನಾನು ಡೆಲ್ಲಿನಲ್ಲಿ ಹೋದರೆ ಕೆಂಪುಕೋಟೆನ ಅಥವಾ ಪಾರ್ಲಿಮೆಂಟ್ ಮಾಡೋಕ್ಕೆ ಹೋಗೋದಿಲ್ಲ. ಒಬ್ಬ ರಾಜಕೀಯ ವ್ಯಕ್ತಿ, ಹಲವಾರು ರಾಜ್ಯಗಳ ಉಸ್ತುವಾರಿ ವಹಿಸಿರ್ತಕ್ಕಂಥವನು ಮತ್ತು ಈಗಲೂ ಸಹ ಹರಿಯಾಣದ ಉಸ್ತುವಾರಿ ವಹಿಸಿರ್ತಕ್ಕವನು. ನಾನಾ ವಿಚಾರಗಳಲ್ಲಿ ಡೆಲ್ಲಿಗೆ ಹೋಗ್ತಾ ಇರ್ತೀನಿ. ಕರ್ನಾಟಕ ವಿಚಾರದಲ್ಲಿ ನಾನು ಎಲ್ಲೂ ಮಾತಾಡೋದಿಲ್ಲ.
ಅಲ್ಲ, ಯಾಕಂದ್ರೆ ಅಲ್ಲಿ ಹೋದಾಗ ಅಲ್ಲಿ ಸರ್ ಅಲ್ಲಿ ಹೋದಾಗ
ನಿಮ್ಮ ಅನಿಸಿಕೆ ಭಾಳ ಸಂತೋಷ.
ಸರ್ ನನ್ನನ್ನೇ ಸಿಎಂ ಮಾಡಿ ಅಂತ
ಸರ್ ಸುಳ್ಳ ತಪ್ಪ ಸರ್?
ಮಂಗಳೂರಲ್ಲೂ ಕೂಡ ಭೇಟಿ ಆಗಿದ್ರಿ ಸರ್.
ಪ್ರಪೋಸಲ್ ಇಟ್ರಿ
ನಿಮ್ಮ ಅನಿಸಿಕೆ ಏನಾದರೂ ಮಾಡ್ಕೊಳ್ಳಿ, ಅದಕ್ಕೆ ಸಂತೋಷ.
ಸರ್ ನಮ್ಮ ಮನಸ್ಸಿಗೆ ಸರಿನಾ ತಪ್ಪ ಸರ್?
ನೀವು ಅದು ಸರಿನೋ ತಪ್ಪೋ ನಿಮ್ಮ ಅನಿಸಿಕೆ
ಚಿಕ್ಕಮಗಳೂರಲ್ಲಿ ಕಾಂಗ್ರೆಸ್ ಕಾರ್ಯಕರ್ತ ಮಂಗಳೂರಲ್ಲೂ ಕೂಡ ಕೆ.ಸಿ. ವೇಣುಗೋಪಾಲ್ ಅವರು ಭೇಟಿ ಮಾಡಿ, ಮಂಗಳೂರಲ್ಲಿ ಕೆ.ಸಿ.
ಸ್ವಲ್ಪ ಜೋರಾಗಿ ಹೇಳ್ಬೇಕು.
ವೇಣುಗೋಪಾಲ್ ಅವರು ಭೇಟಿ ಮಾಡೋದು ಕೂಡ ರಾಜಕೀಯವಾಗಿ ಚರ್ಚೆ ಆಗ್ತಿದೆ ಸರ್.
ಏನು ಯಾರು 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 ಜ್ಯೋತಿಷ್ಯ ಹೇಳಿದ್ದು?
ನಾಯಕತ್ವದ ಚರ್ಚೆ ಆಗಿದೆ.
ಯಾರು ಜ್ಯೋತಿಷ್ಯ ಹೇಳಿದ್ದು?
ನಾಯಕತ್ವ ಜ್ಯೋತಿಷ ಅಲ್ಲ ಸರ್, ನಿಮ್ಮ ಬಗ್ಗೆ ಮಾತಾಡ್ತಿದ್ದಾರೆ.
ಸರ್, ನೀವಿಬ್ರು ಭೇಟಿ ಚರ್ಚೆ ಮಾಡಿದ್ರ ಸರ್ ಹಂಗಿದ್ರೆ?
ಎರಡು ಬಣ ಆಗಿದೆ ಅಂತ,
ಗಿಣಿ ಶಾಸ್ತ್ರ, ಕವಡೆ ಶಾಸ್ತ್ರ, ಪಂಚಾಂಗ ನೋಡ್ಬಿಟ್ಟು ಕಾಂಗ್ರೆಸ್ ರಾಜಕೀಯ ಭವಿಷ್ಯವನ್ನು ನಿರ್ಧಾರ ಮಾಡಬೇಡಿ.
ಕಾಂಗ್ರೆಸ್ನಲ್ಲಿ ಎರಡು ಬಣ ಆಗಿದೆ ಅಂತ ಹೇಳ್ತಿದ್ದಾರೆ ಸರ್.
ಅದ ಸರ್.
ಎಲ್ಲರೂ ಮಾತಾಡ ಬಿಜೆಪಿ ಆರೋಪ ಮಾಡ್ತಿದ್ದಾರೆ, DCM ಒಂದು ಬಣ, ಸಿಎಂ ಅವ್ರದ್ದೊಂದು ಬಣ ಅಂತ.
ಕಾಂಗ್ರೆಸ್ಸಲ್ಲಿ ಒಂದೇ ಒಂದು ಬಣ, ಕಾಂಗ್ರೆಸ್ ಬಣ. ಮಲ್ಲಿಕಾರ್ಜುನ್ ಖರ್ಗೆ ಅವರು, ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು ಬಣ, ಬೇರೆ ಯಾವುದೇ ಬಣ ಇಲ್ಲ.
ಸರ್, ಜನವರಿ ಆದ್ಮೇಲೆ ಏನಾದರೂ ಹೊಸತನ ಅಥವಾ
ಸರ್, ಅಧಿವೇಶನ ಮುಗಿದ ಮೇಲೆ ಚರ್ಚೆ ಆಗತ್ತೆ.
ಅಲ್ಲ, ನಾವು ಯಾಕಂದರೆ ಕೆಲವರು ನಿರುದ್ಯೋಗಿಗಳಿದ್ದಾರೆ ಮಾಧ್ಯಮದಲ್ಲಿ, ಅವ್ರಿಗೆ ಉದ್ಯೋಗ ಕೊಡ್ತಕ್ಕಂಥ ಉದ್ದೇಶದಿಂದ ಈ ವರದಿಗಳು ಬರ್ತಾ ಇರುತ್ತೆ. ಭಾಳ ಸಂತೋಷ.
ಕಾಂಗ್ರೆಸ್ನಲ್ಲಿ ಯಾರು ಇಲ್ವಾ ಸರ್ ನಿರುದ್ಯೋಗಿಗಳು?
ಕಾಂಗ್ರೆಸ್ನಲ್ಲಿ ನಿರುದ್ಯೋಗಿಗಳಿಲ್ವಾ ಸರ್?
ಕಾಂಗ್ರೆಸ್ಸಲ್ಲಿ ಯಾರೂ ನಿರುದ್ಯೋಗಿಗಳಿಲ್ಲ.
ಕಾಂಗ್ರೆಸ್ನ ಶಾಸಕರು ನಿರುದ್ಯೋಗಿಗಳಲ್ಲ.
ನಿರುದ್ಯೋಗಿಗಳೇ ಹೇಳಿಕೆ, ಬಹಿರಂಗವಾಗಿ ಹೇಳಿಕೆ ಕೊಡ್ತಿದಾರಲ್ಲ ಸರ್.
ಕಾಂಗ್ರೆಸ್ನವ್ರು ಯಾರು?
ಕಾಂಗ್ರೆಸ್ಸಲ್ಲಿ ಯಾರು ನಿರುದ್ಯೋಗಿ?
ಕಾಂಗ್ರೆಸ್ನ ಶಾಸಕರು ಸಚಿವರಾಗಬೇಕು ಅಂತ ಆಸೆ ಇಟ್ಕೊಂಡಿದ್ದಾರೆ.
ಸರ್, ಡೆಲ್ಲಿಗೆ ಹೋಗಿದ್ದವ್ರು ನಿರುದ್ಯೋಗಿಗಳ ಸರ್?
ಯಾರೋ ಒಬ್ರು ಕೇಳಿ.
ಡೆಲ್ಲಿಗೆ ಹೋಗಿದ್ದವ್ರು ನಿರುದ್ಯೋಗಿಗಳ ಸರ್? ಡೆಲ್ಲಿಗೆ ಹೋಗಿದ್ದವ್ರು ನಿರುದ್ಯೋಗಿಗಳ ಸರ್?
ಅವ್ರು ಶಾಸಕರಿದ್ದಾರೆ, ಅವ್ರ ಉದ್ಯೋಗ ಹುಡ್ಕೊಂಡೇ ಹೋಗಿರೋದು.
ಅವ್ರು ಡೆಲ್ಲಿಗೆ ಹೋಗಿ ಹೇಳಿಕೆ ಅಂದ್ರೆ ಯಾವ ವಿಚಾರಕ್ಕೆ, ಯಾವ ಉದ್ಯೋಗ?
ಹಲವಾರು ಸಮಸ್ಯೆಗಳಿದೆಯಲ್ಲ ಕೇಂದ್ರ ಸರ್ಕಾರದಲ್ಲಿ, ಅದನ್ನು ಗಮನ ಸೆಳೀಲಿಕ್ಕೆ ಹೋಗಿದ್ದಾರೆ.
ಯಾಕೆಂದ್ರೆ ಅವರು ಪರ್ಟಿಕ್ಯುಲರ್ ಆಗಿ ಹೇಳ್ತಾರೆ, DCM ಬಗ್ಗೆ ಮಾತಾಡ್ತಾರೆ ಅವರು.
ಅವ್ರು ಹೇಳ್ಬೇಕಲ್ಲ ಓಪನ್ ಆಗಿ, ಸಾರ್ವಜನಿಕವಾಗಿ ಎಲ್ಲೂ ಹೇಳಿಲ್ಲ ಅವರು.
ಹೇಳಿದ್ದಾರೆ ಸರ್, 3 ಜನ ಶಾಸಕರು ಹೇಳಿದ್ದಾರೆ.
ಎಲ್ಲಿದೆ ದಾಖಲೆ ಕೊಡಿ, ಹೇಳೇ ಇಲ್ಲ.
ಹೇಳಿದ್ದಾರೆ.
ನೋಟಿಸ್ ಕೊಟ್ಟಿದಾರಲ್ಲ ಸರ್, ನಿಮ್ಮ ಅಧ್ಯಕ್ಷರು ನೋಟಿಸ್ ಕೊಟ್ಟಿದಾರಲ್ಲ ಸರ್.
ಏ ಎಲ್ಲ ದಾಖಲೆ ಕೊಟ್ಟರೆ ನಾನು ಉತ್ತರ
ಇಕ್ಬಾಲ್ ಹುಸೇನ್,
100 ಜನ
ಕೊಡ್ತೀನಿ.
ಮಾಗಡಿ ಬಾಲಕೃಷ್ಣ.
ಶಾಸಕರು ಬೆಂಬಲ ಇದೆ ಅಂತ ಹೇಳಿದ್ದಾರೆ ಸರ್.
ಇಕ್ಬಾಲ್ ಹುಸೇನ್ ಈಗಾಗಲೇ ಅವ್ರು ಶೋಕಾಸ್ ನೋಟಿಸ್ ಕೊಟ್ಟಿದ್ದಾರೆ, ಅದಕ್ಕೆ ಉತ್ತರ ಕೊಡಲಿ.
ಇರೋ ಒಬ್ಬರು ಮಾತಾಡ್ರಲ್ಲೇ
ಅದಕ್ಕೆಲ್ಲ show cause notice Pradesh Congress committee ಕೊಟ್ಟಿದೆ, ಅದಕ್ಕೆ ಉತ್ತರ ಕೊಡಲಿ, ಆಮೇಲೆ ಮಾಡ್ತೀನಿ.
ಸರ್. ರಾಹುಲ್ ಗಾಂಧಿ ಅವ್ರ ಮುಂದೆ ತಾವು ಏನೋ ಮುಖ್ಯಮಂತ್ರಿ ನಂಗೊಂದು ಚಾನ್ಸ್ ಕೊಡಿ ಅಂತ ಕೇಳಿದ್ರು ಅಂತ ಒಂದು ಆರೋಪಣೆ, ಒಂದು ಮಾತಿದೆ, ನಿಜನಾ ಸರ್ ಅದು?
ಇದು ಯಾವುದೋ ನಿಮಗೆ ಬೆಳಿಗ್ಗೆ ಕನಸು ಬಿದ್ದಿರಬೇಕು, ಆದ್ದರಿಂದ ಆ
ಹಾ, ಅಲ್ಲಿ ನಮಗೆ ಕನ್ಸು ಚಾನ್ಸ್ ನಿಮ್ಗೆ ಸಿಗಲ್ಲ ಸರ್.
ಕನಸಿಗೆಲ್ಲ ನಾನು ಉತ್ತರ ಕೊಡೋದಿಲ್ಲ.
ಹೌದಾ
ಸರ್, ಅಹಿಂದ ಒಕ್ಕೂಟಗಳ ನೇತೃತ್ವ ಸತೀಶ್ ಜಾರಕಿಹೊಳಿ ವಹಿಸ್ಕೊತಾರೆ ಅಂತ ಚರ್ಚೆ. ಅಹಿಂದ ಒಕ್ಕೂಟ, ಶೋಷಿತ ವರ್ಗಗಳ ನಾಯಕತ್ವವನ್ನ ಸತೀಶ್ ಜಾರಕಿಹೊಳಿ ಅವರು ಹೊತ್ಕೋತಾರೆ ಅಂತ ಚರ್ಚೆ. ಮೊನ್ನೆ ಮೀಟಿಂಗ್ ಅಲ್ಲಿ ಕೂಡ ಅವ್ರು ಪಾಲ್ಗೊಂಡಿದ್ರು.
ಸತೀಶ್ ಜಾರಕಿಹೊಳಿ ಅವರು ನಿರಂತರವಾಗಿ ಅಹಿಂದ ಪರ ಧ್ವನಿ ಎತ್ತವರು, ಮೌಢ್ಯ ಮತ್ತು ಮೂಢನಂಬಿಕೆ ವಿರುದ್ಧ ಹೋರಾಟ ಮಾಡ್ಕೊಂಡು ಬಂದಿರತಕ್ಕಂಥವ್ರು, ದುರ್ಬಲ ವರ್ಗದವ್ರ ಬಗ್ಗೆ ಕಾಳಜಿ ಇಟ್ಕೊಂಡಿರೋರು. ಅವರು ಹೋರಾಟ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ,
ಸಿದ್ದರಾಮಯ್ಯ ಉತ್ತರಾಧಿಕಾರಿ ಅಂತ ಚರ್ಚೆ ನಡೀತಾ ಇದೆ ಸರ್.
ಭಾರಿ ಸಂತೋಷ ಅಲ್ವಾ? ಯಾರಾದರೂ ಉತ್ತರಾಧಿಕಾರಿ ಬೇಕು, ಭಾಳ ಸಂತೋಷ. ಧನ್ಯವಾದಗಳು, ನಮಸ್ಕಾರ.
ಸರ್? ನಮ್ಮ ಕನಸು ಬಿದ್ದಕ್ಕೆ ನೀವು ಉತ್ತರ ಹೇಳಿಲ್ಲ ಯಾಕೋ? ನಮ್ಮ ಕನಸಿಗೆ ನೀವು ಉತ್ತರ ಹೇಳಿಲ್ಲ ನೀವು.
ಬೇಡ, ನಿಮ್ಮ ಕನಸು ಹಾಗೇ ಇರಲಿ.
ಅದು ನಿಮ್ಮ ಈಡೇರೋದು ಬೇಡ ಸರ್, ಈಡೇರೋದು ಬೇಡವಾ?
ಅದು ಅಲ್ಲಲ್ಲ, ಅದು ತಿರುಕನ ಕನಸು ಅಷ್ಟೇ.
ಅಲ್ಲ, ಈಡೇರೋದು ಬೇಡವಾ? ತಿರ್ಗಿ ನಾವಲ್ಲ ಸರ್.
ಅದು ತಿರುಕನ ಕನಸು ಅಷ್ಟೇ.
ಅಲ್ಲ, ಪ್ರಸ್ತಾವನೆ ಇಟ್ಟವ್ರು ಯಾರು ಅಂತ ಗೊತ್ತಾಗ್ಬೇಕಲ್ಲ.
ಏ ಸುಸು ಸುಸು.
ಕಾರ್ತಿಕ್.